ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ವಾರ್ಡ್ ನಂಬರ್ 10ರ ರೇಣುಕಾ ನಗರದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜರವರ ನೇತೃತ್ವದಲ್ಲಿ ಇಂದು ಮನೆ ಮನೆಗೂ ತೆರಳಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಕೆ ಸುರೇಶ್ ರವರ ಪರವಾಗಿ ಮತಯಾಚಿಸಿದರು. ಇನ್ನು ಮತಯಾಚನೆಯಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಾಯತ್ರಿ ಪ್ರಸಾದ್, ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಶ್ರೀನಿವಾಸ್, ಅರ್ಜುನ್ ಪೃಥ್ವಿ, ಯಲ್ಲಪ್ಪ, ಪವನ್ ಹಾಗೂ ಮತ್ತಿತರರು ಹಾಜರಿದ್ದರು.
ಏನು ಮುಂಬರುವ 26ನೇ ತಾರೀಕು ಲೋಕಸಭಾ ಚುನಾವಣೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಈಗಾಗಲೇ ಇನ್ನು 2 ದಿನಗಳು ಬಾಕಿ ಉಳಿದಿರೋದ್ರಿಂದ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ 10ನೇ ವಾರ್ಡ್ನಲ್ಲಿ ಎಲ್ಲ ಸರ್ವ ಸದಸ್ಯರು, ನಾವು ನಮ್ಮ 4 ಜನ ಸದಸ್ಯರು ಸೇರಿ ಇವತ್ತು ಕ್ಯಾನ್ವಾಸನ್ನು ಮಾಡ್ತಾಯಿದ್ದೇವೆ. ಭರ್ಜರಿ ರೆಸ್ಪಾನ್ಸನ್ನು ಸಿಗ್ತಾಯಿದೆ ನಮಗೆ ಎಲ್ಲ ಕಡೆಯೂ. ಯಾಕಂತಂದರೆ ಸರ್ಕಾರದಿಂದ ಏನು ಪಂಚ ಯೋಜನೆಗಳು ಮಾಡಿತ್ತು, ಆ ಯೋಜನೆಗಳು ಎಲ್ಲ ಮಹಿಳೆಯರಿಗೂ ಸಿಗ್ತಾಯಿದೆ ಅನ್ನೋದು ಎಲ್ಲ ಮಹಿಳೆಯರು ಹೇಳ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನು ಅನುದಾನ ಕೊಡ್ತಾರೆ, ಏನು ಕೊಡ್ತಾರೆ ಅನ್ನೋದನ್ನು ಮೊನ್ನೆ ರೋಡ್ ಶೋನಲ್ಲಿ ಡಿಕೆ. ಶಿವಕುಮಾರ್ ಸರ್ ಸಾಹೇಬರು ಏನು ಆಶ್ವಾಸನೆ ಕೊಟ್ಟಿದ್ದರು, ಅದನ್ನು ಸಹ ನಾವು ಅವರಿಗೆ ಹೇಳ್ಕೊಂಡು ಬರ್ತಾಯಿದ್ದೀರಿ. ಎಲ್ಲರನ್ನೂ ನಮ್ಮ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಏನು ಪಂಚ ಯೋಜನೆಗಳು ಮಾಡಿದ್ದಾರೆ, ಆ ಯೋಜನೆಗಳಲ್ಲಿ ಎಲ್ಲ ಬೆನಿಫಿಟ್ಸು ನಮ್ಗೆ ಸಿಗ್ತಾ ಇದೆ ಅಂತ ಎಲ್ಲ ಮಹಿಳೆಯರೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾವೇರಿ ನೀರಾಗಿರ್ಬೋದು, ಮತ್ತು 1 ಲಕ್ಷ ರೂಪಾಯಿನ ತಿಂಗಳಿಗೆ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀರಿ ಅಂತ ಡಿಕೆ ಶಿವಕುಮಾರ್ ಸಾಹೇಬರು ಏನು ಮಾತು ಕೊಟ್ಟಿದ್ದಾರೆ, ಅದರಂತೆ ನುಡಿದಂತೆ ನಡೆಯುವಂಥ ರಾಜ್ಯ ಸರ್ಕಾರ ಇರಬೇಕಾದ್ರೆ ನಮಗೆ ಯಾವುದೇ ಒಂದು ಮಹಿಳೆಯರಿಗೆ ತೊಂದರೆ ಆಗಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲ ಮಹಿಳೆಯರು, ನಮ್ಮ ರೇಣುಕಾ ನಗರದ ಎಲ್ಲ ಮತಬಾಂಧವರು ದಯವಿಟ್ಟು ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಡಿಕೆ ಸುರೇಶ್ ಸಾಹೇಬರು ಎರಡನೇ ಗುರುತು, ಅವ್ರಿಗೆ ಕೈ ಗುರುತಿಗೆ ಅವ್ರಿಗೆ ಮತ ಕೊಟ್ಟು ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕಂಗೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಏನು ನಮ್ಮ ಸರ್ಜಾಪುರ ಭಾಗದಲ್ಲಿ ಮಾಜಿ MLC ಆಗಿರ್ತಕ್ಕಂಥ ಮನೋಹರ್ ಸಾಹೇಬರಾಗಿರ್ಬೋದು, ಮತ್ತು ಶ್ರೀಯುತ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಭಯ್ಯ ಸದ್ದಾಮ್ರವರು, ಮತ್ತು ಶ್ರೀನಿವಾಸ್, ಎಸ್.ಎಂ. ಶ್ರೀನಿವಾಸ್ರವರು ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಹಾಗೂ ಶ್ರೀನಿವಾಸ್ ಬುಡ್ಗಪ್ಪ ಅವರು ಹಾಲಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು, ಹಾಗೂ ಮತ್ತು ಎಸ್.ವಿ. ವೆಂಕಟೇಶ್ರವರು ಮಾಜಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥವ್ರು, ಮತ್ತು ಗಾಯತ್ರಿ ಅವರು, ಮತ್ತು ಮಂಜುನಾಥ್ ಮಂಜು ಸರ್ಜಾ, ಮತ್ತು ಕೆಪಿಸಿಸಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಯುತ ಎಸ್ ರಮೇಶ್ರವರ ನೇತೃತ್ವದಲ್ಲಿ ಇವತ್ತು 10ನೇ ವಾರ್ಡಲ್ಲಿ ಭಾಳ ಎಲ್ಲ ಯೂತ್ಸ್ ಎಲ್ಲ ಸೇರಿ ಕಾಂಗ್ರೆಸ್ ಪರವಾಗಿ ಮತಯಾಚನೆಯನ್ನು ಸಹ ನಾವು ಮಾಡ್ತಿದ್ದೇವೆ.
ಸರ್, ಯಾಕೆ ಮತ ಹಾಕ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದು?
ಕಾಂಗ್ರೆಸ್ಗೆ ಮತ ಯಾಕೆ ಹಾಕಬೇಕು ಅಂತಂದರೆ, ಏನು ನಮ್ಮ ನುಡಿದಂತೆ ನಡೆದ ರಾಜ್ಯ ಸರ್ಕಾರ ಐದು ಪಂಚಯೋಜನೆಗಳನ್ನು ಮಾಡಿತ್ತು. ಆ ಪಂಚಯೋಜನೆಗಳಲ್ಲಿ ಎಲ್ಲ ಮಹಿಳೆಯರಿಗೂ ಬಸ್ಸಿನ ಫ್ರೀ ಬಸ್ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಎಲ್ಲ ಬೆನಿಫಿಟ್ಸು ಮಹಿಳೆಯರಿಗೆ ಸಿಗ್ತಾ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಗೆದ್ದಿದ್ದೇ ಆದರೆ 1 ಲಕ್ಷ ರೂಪಾಯಿಗಳನ್ನು ವರ್ಷಕ್ಕೆ ನಾವು ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಶ್ವಾಸನೆ ಸಹ ಕೊಡ್ತಾ ಇದ್ದಾರೆ. ಮತ್ತು ಅದಾದ ನಂತರ ಕಾವೇರಿ ನೀರನ್ನು ಹಳ್ಳಿ ಹಳ್ಳಿಗೂ, ಎಲ್ಲ ವಾರ್ಡ್ಗಳಿಗೂ ಕಾವೇರಿ ನೀರು ಕೊಡ್ತೀರಿ ಅಂತ ಈಗಾಗಲೇ ಆಶ್ವಾಸನೆ ಸಹ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಗುರುತಿಗೆ, ಕೈ ಗುರುತಿಗೆ ಮತ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ಸರ್, ಇಲ್ಲಿ ವಾತಾವರಣ ಹೇಗಿದೆ?
ಸರ್, ಭಾಳ ಚೆನ್ನಾಗಿದೆ. ಯಾಕಂತಂದರೆ ಎಲ್ಲ ಪಂಚಯೋಜನೆಗಳು ಏನಿತ್ತು ಎಲ್ಲ ಬೆನಿಫಿಟ್ಸ್ ತಗೊಂಡಿದ್ದಾರೆ ಹೆಣ್ಮಕ್ಳು, ಮಹಿಳೆಯರು ಎಲ್ಲರೂ. ನಮಗೆ ಅವತ್ತು ನಮಗೆ ಯಾವ ಸರ್ಕಾರ ಬಂದಾಗಲೂ ಈಗ ಏನೋ 15 ಗ್ಯಾಸ್ಗೆ ನಮಗೆ 50% ಡಿಸ್ಕೌಂಟ್ ಕೂಡ ಇದು ಕೊಡ್ತೀರಿ ಅಂತ ಹೇಳಿದರು. ಅದು ನಿಂತೋಯ್ತು, ಸಬ್ಸಿಡಿ ನಿಂತೋಯ್ತು. ಈಗ ಕೇಂದ್ರ ಸರ್ಕಾರ ನಮಗೆಲ್ಲ ರೀತಿಯಲ್ಲೂ ನಮಗೆ ವಿಫಲವಾಗಿದೆ. ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳು, 15 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಅದು ಬಂದಿಲ್ಲ. ಮತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ನಮ್ಮ ರಾಜ್ಯ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ನವ್ರು ಏನು ನುಡಿದಂತೆ ನಡೆದಿದ್ದಾರೆ, ಐದು ಪಂಚ ಯೋಜನೆಗಳು ಮಾಡ್ಕೊಂಡಿದ್ದಾರೆ, ಅದನ್ನು ನಮಗೆಲ್ಲ ಸಿಕ್ಕಿದೆ. ಹಾಗಾಗಿ ನಾವು ಮತವನ್ನು ಅವರಿಗೆ, ಕಾಂಗ್ರೆಸ್ಗೆ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಗೆಲ್ತಾರ ಸರ್ ಡಿಕೆ ಸುರೇಶ್ ಅವರು?
100-200% ಗೆಲ್ತಾರೆ. ಏನಿಲ್ಲ ಅಂದ್ರೂ ಅವರು 10ರಿಂದ 20 ಸಾವಿರ ಮತಗಳ ಲೀಡಲ್ಲಿ ಅವರು ಗೆಲ್ತಾರೆ ಸರ್.
ಸರ್ಜಾಪುರ ಗ್ರಾಮ 10ನೇ ವಾರ್ಡ್ನಲ್ಲಿ ನಾವು ಕಾಂಗ್ರೆಸ್ ಪರವಾಗಿ ಎಲ್ಲರೂ ನಮ್ಮ ವಾರ್ಡ್ನಲ್ಲಿ ನಾವು ಮತಯಾಚನೆ ಮಾಡ್ತಾಯಿದ್ದೀವಿ. ನಮ್ಮ ಮತಯಾಚನೆ ಮಾಡಿದಾಗ ನಮಗೆ ಒಲವು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಡಿಕೆ ಶಿವಕುಮಾರ್ ಸುರೇಶ್ ಅವ್ರಿಗೆ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳ್ಬಿಟ್ಟು ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಜನತೆಗೆ ಕೋರ್ಕೊಳ್ತೇನೆ.
ಮೊದಲನೇದಾಗಿ ನಮ್ಮ ಡಿಕೆ ಸುರೇಶ್ ಸಾಹೇಬರು ಈ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಅತಿ ಹೆಚ್ಚು ಮತಗಳನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಿಸ್ಬೇಕಂತ ಫಸ್ಟು ಮೊದಲನೇದಾಗಿ ವಿನಂತಿ. ಅದು ಯಾಕೆ ಮತಗಳನ್ನು ನೀಡಬೇಕಂತ ಕೇಳ್ತಾ ಇದ್ದೀವಿ ಕಾಂಗ್ರೆಸ್ ಪಕ್ಷಕ್ಕೆ ಅಂದರೆ, 5 ಯೋಜನೆಗಳೇನಿದ್ವು ಅದು 5ಕ್ಕೆ 5 ನೆರವೇರಿದ್ದಾವೆ. ಆದ್ದರಿಂದ ಮತ್ತೆ ಅವರು ಇನ್ನೂ ಈಗ ಅತಿ ಹೆಚ್ಚು ಆಶ್ವಾಸನೆಗಳೇನು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ನೀಡ್ತೀವಿ ಎಂದು, ಅದೆಲ್ಲ ಮತ್ತೆ ನಡೆಸ್ಕೊಡ್ತಾರೆ ಅಂತ ಹೇಳ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಕೇಳ್ಕೊತಾ ಇದ್ದೀನಿ.